ಕರ್ನಾಟಕ ಸಾರಿಗೆ ನೌಕರರ ಸಮಸ್ಯೆಗಳಿಗೆ ಇನ್ನೂ ಪರಿಹಾರ ಸಿಕ್ಕಿಲ್ಲ. ವೇತನ ಹೆಚ್ಚಳ, 7ನೇ ವೇತನ ಜಾರಿ, ಈ ಹಿಂದಿನ ಬಾಕಿ ಬಿಡುಗಡೆ ಸೇರಿದಂತೆ ಅನೇಕ ಬೇಡಿಕೆಗಳ ಈಡೇರಿಕೆಗೆ ಸಾರಿಗೆಯ ನಾಲ್ಕು ವಿಭಾಗದ ನೌಕರರು ಕಾದು ಕುಳಿತಿದ್ದಾರೆ. ಇದೇ ಸಮಯದಲ್ಲಿ ಸಿಎಂ ಪೌರ ಕಾರ್ಮಿಕರನ್ನು ಕಾಯಂ ನೌಕರರನ್ನಾಗಿಸಿ, ಅಂದರೆ ಸರ್ಕಾರಿ ನೌಕರರನ್ನಾಗಿಸಿ ಆದೇಶ ಜಾರಿಗೊಳಿಸುವುದು ಸಾರಿಗೆ ನೌಕರರಲ್ಲೂ ಕೂಡ ಹೊಸ ಭರವಸೆ ಮೂಡಿಸಿದ್ದು, ನಮಗೂ ಕೂಡ 7ನೇ ವೇತನ ಜಾರಿ ಮಾಡಿ ಎಂದು ಮನವಿ ನೀಡುವ ಮೂಲಕ ರಾಜ್ಯ ಸರ್ಕಾರವನ್ನು ಆಗ್ರಹಿಸುತ್ತಿದ್ದಾರೆ. ಹೌದು, ಇತ್ತೀಚೆಗೆ ಸಿಎಂ ಸಿದ್ದರಾಮಯ್ಯ ಗುತ್ತಿಗೆ ಆಧಾರದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಪೌರ ಕಾರ್ಮಿಕರನ್ನು ಸರ್ಕಾರಿ ನೌಕರರನ್ನಾಗಿಸಿ ಕಾಯಂ ನೌಕರಿ ನೀಡಿ ಆದೇಶ ಜಾರಿಗೊಳಿಸಿದೆ. ಅದು ಕೂಡ ಇವರಿಗೆ ಮೂಲ ವೇತನ 28,000ದಿಂದ 39,000ದ ತನಕ ಇರಲಿದೆ. ಜೊತೆಗೆ ಸರ್ಕಾರದ ಸೌಲಭ್ಯಗಳಾದ ಆರೋಗ್ಯ ಭಾಗ್ಯ, ಪಿಂಚಣಿ, ಭತ್ಯೆ ಹೀಗೆ ಅನೇಕ ಸೌಲಭ್ಯಗಳು ಕೂಡ ಇವರಿಗೆ ದೊರೆಯಲಿದೆ. ಈ ಪೌರ ಕಾರ್ಮಿಕರು ಕೂಡ ನಮ್ಮನ್ನು ಕಾಯಂಗೊಳಿಸಿ ಎಂದು ಅನೇಕ ವರ್ಷಗಳಿಂದ ಹೋರಾಟ ಮಾಡಿ ಸರ್ಕಾರಕ್ಕೆ ಮನವಿ ಸಲ್ಲಿಸುತ್ತಿದ್ದರು. ಕೊನೆಗೂ ಇವರ ಬೇಡಿಕೆಯ ಮನವಿಗೆ ಸಿಎಂ ಸಿದ್ದರಾಮಯ್ಯ ಸರ್ಕಾರ ಸ್ಪಂದಿಸಿದೆ. ಈಗ ಅದೇ ರೀತಿ ಸಾರಿಗೆ ನೌಕರರನ್ನು ಕೂಡ ಕಾಯಂಗೊಳಿಸಿ 7ನೇ ವೇತನ ಜಾರಿ ಮಾಡಿ ಎಂದು ನೌಕರರು ಮತ್ತು ಸಂಘಟನೆ ಸರ್ಕಾರವನ್ನು ಒತ್ತಾಯಿಸುತ್ತಿವೆ. ಸಾರಿಗೆ ನೌಕರರ ಪ್ರಮುಖ ಬೇಡಿಕೆಗಳೇನು? ಕರ್ನಾಟಕ ಸರ್ಕಾರ ನಮ್ಮನ್ನು ಸರ್ಕಾರಿ ನೌಕರರಂತೆ ಪರಿಗಣಿಸಿ ಅವರಿಗೆ ನೀಡುವ ಎಲ್ಲ ಸರ್ಕಾರಿ ಸೌಲಭ್ಯಗಳನ್ನು ನಮಗೂ ವಿಸ್ತರಣೆ ಮಾಡಬೇಕು. ಇದು ಸಾರಿಗೆ ನೌಕರರ ಪ್ರಮುಖ ಬೇಡಿಕೆಯಾಗಿದೆ. ಇದರೊಂದಿಗೆ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ನೌಕರರ ವೇತನ ಪರಿಷ್ಕರಣೆ ಮಾಡಬೇಕು. ಹಗಲು ರಾತ್ರಿ ಎನ್ನದೇ ಕೆಲಸ ಮಾಡಿ ನಿವೃತ್ತಿ ಪಡೆದ 22,000ಕ್ಕೂ ಅಧಿಕ ಪಿಂಚಣಿದಾರರು ಇನ್ನೂ ಪಿಂಚಣಿ ಪಡೆದಿಲ್ಲ. ನಿವೃತ್ತಿ ಪಡೆದ ಒಂದೇ ತಿಂಗಳಲ್ಲಿ ಅವರ ಪಿಂಚಣಿ ಮೊತ್ತ ಖಾತೆಗೆ ಜಮಾವಣೆ ಆಗಬೇಕು. ಈ ನಿಟ್ಟಿನಲ್ಲಿ ನಿಯಮ ಇದ್ದರೂ ಪಾಲನೆಯಾಗುತ್ತಿಲ್ಲ. ಸರ್ಕಾರ ಸಹ ಈ ಬಗ್ಗೆ ತಲೆಕೆಡಿಸಿಕೊಂಡಿಲ್ಲ ಎಂದು ಸಾರಿಗೆ ನೌಕರರು ಬೇಸರ ವ್ಯಕ್ತಪಡಿಸುತ್ತಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದು 2.5 ವರ್ಷಗಳು ಕಳೆದಿವೆ. ಈಗಾಗಲೇ ನೌಕರರು ಹಲವು ಬಾರಿ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದಾರೆ. ಆದರೂ ಸಹಿತ ಕೊಟ್ಟ ಭರವಸೆ ನೀಡಲು ಸರ್ಕಾರ ವಿಫಲವಾಗಿದೆ. ನೌಕರರನ್ನು ನಿರ್ಲಕ್ಷ್ಯ ಮಾಡಲಾಗುತ್ತಿದೆ. ಮನವಿಗೆ ಒಂದು ಬಾರಿಯೂ ಸ್ಪಂದನೆ ಸಿಗುತ್ತಿಲ್ಲ ಎಂದು ಸಾರಿಗೆ ನೌಕರರು ತಮ್ಮ ಆಕ್ರೋಶವನ್ನು ಹೊರಹಾಕುತ್ತಿದ್ದಾರೆ. ರಾಜ್ಯ ಸಾರಿಗೆ ನಿಗಮಗಳಲ್ಲಿ ಸಿಬ್ಬಂದಿ ಕೊರತೆಯಿದ್ದು, ಖಾಲಿ ಇರುವ ಹುದ್ದೆಗಳನ್ನು ಶೀಘ್ರವೇ ಭರ್ತಿ ಮಾಡಲು ಕ್ರಮ ಕೈಗೊಳ್ಳಬೇಕು. ನೌಕರರ ವಿವಿಧ ಬೇಡಿಕೆಗೆ ಈಡೇರಿಕೆಗೆ ರಾಜ್ಯದಲ್ಲಿ ಕನಿಷ್ಠ 10,000 ಕೋಟಿಯನ್ನು ಮೀಸಲಿಡಬೇಕು. ಎಲ್ಲರಿಗೂ ಸಮಾನ ವೇತನ ನೀಡಬೇಕು. ನೌಕರರ ಮತ್ತು ಅಧಿಕಾರಿಗಳ ಮಧ್ಯೆ ವೇತನ ತಾರತಮ್ಯ ಮಾಡದಂತೆ ಶೇಕಡ 50ರಷ್ಟು ವ್ಯತ್ಯಾಸ ಸರಿಗೊಳಿಸಲು ಈ ಅನುದಾನವನ್ನು ಹಂಚಿಕೆಯು ಸಹಾಯ ಮಾಡುತ್ತದೆ. ಆದ್ದರಿಂದ ಈ ಬಾರಿಯಾದರೂ ಸಾರಿಗೆ ನೌಕರರಿಗೆ ಕನಿಷ್ಠ 10,000 ಕೋಟಿಯಾದರೂ ಮೀಸಲಿಡಿ ಎಂದು ಸಾರಿಗೆ ನೌಕರರು ಹಾಗೂ ಸಂಘಟನೆ ಸರ್ಕಾರವನ್ನು ಆಗ್ರಹಿಸುತ್ತಿದ್ದಾರೆ.
ಮತ್ತೊಮ್ಮೆ ಸಿಎಂ ಸಾರಿಗೆ ನೌಕರರ ಮುಖಂಡರು ಹಾಗೂ ಸಂಘಟನೆ ಜೊತೆ ಸಭೆ ನಡೆಸಿ ಅಗತ್ಯ ಹಾಗೂ ಪ್ರಮುಖ ಬೇಡಿಕೆಗಳನ್ನು ಶೀಘ್ರವೇ ಈಡೇರಿಸಬೇಕು. ಈಗಾಗಲೇ ನೌಕರರು ತಾಳ್ಮೆಯಿಂದ ಹಲವಾರು ಬಾರಿ ಬೇಡಿಕೆಗಳ ಮನವಿಯನ್ನು ಸಲ್ಲಿಸುತ್ತಿದ್ದಾರೆ. ಆದರೆ ಸರ್ಕಾರ ನಮ್ಮ ಈ ಮೌನ ಬೇಡಿಕೆಯನ್ನು ಬಲಹೀನ ಎಂದು ಪರಿಗಣಿಸಿ ನಮ್ಮನ್ನು ನಿರ್ಲಕ್ಷಿಸುತ್ತಿದೆ. ಸಾರಿಗೆ ನೌಕರರು ಉಗ್ರ ಹೋರಾಟ ಮಾಡುವ ಮುನ್ನ ಸರ್ಕಾರ ಎಚ್ಚೆತ್ತುಕೊಂಡು ನಮ್ಮ ಬೇಡಿಕೆಯನ್ನು ಈಡೇರಿಸಲಿ ಎಂಬುದು ಸಾರಿಗೆ ನೌಕರರು ಹಾಗೂ ನೌಕರರ ಸಂಘಟನೆಯ ಮನವಿಯಾಗಿದೆ. ಈ ಮನವಿಗೆ ಸಿಎಂ ಯಾವ ರೀತಿ ಪ್ರತಿಕ್ರಿಯೆ ನೀಡಲಿದ್ದಾರೆ ಮತ್ತು ಸಿಎಂ ಯಾವಾಗ ಸಭೆ ನಡೆಸಲಿದ್ದಾರೆ ಎಂಬುದನ್ನು ಕಾದು ನೋಡಬೇಕು. ಸಾರಿಗೆ ನೌಕರರ 7ನೇ ವೇತನ ಸಂಬಂಧ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ನಮ್ಮೊಂದಿಗೆ ಹಂಚಿಕೊಳ್ಳಿ ಹಾಗೂ ಸಾರಿಗೆ ನೌಕರರ ಈ ಥರದ ಹಲವು ಪ್ರಮುಖ ಅಪ್ಡೇಟ್ನ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಬೆಂಬಲಿಸಿ. ನಮಸ್ಕಾರ.